ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಈಗ ನಿನ್ನೆ ಒಂದು ನಾನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು gruhalakshmi yojana 12 ಮತ್ತು 13ನೇ ಕಂತಿನ ಬಗ್ಗೆ ಮತ್ತು ಯೋಜನೆಯನ್ನು ನಾವು ಯಾಕೆ ಜಾರಿಗೆ ತಂದ್ವಿ ಇದೆಲ್ಲದರ ಬಗ್ಗೆನೂ ಕೂಡ ಸಾಕಷ್ಟು ವಿವರಣೆಯನ್ನು ಅವರೇನು ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದರು ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೆ. ಸಾಕಷ್ಟು ಜನ ಸರ್ ಒಳ್ಳೆ ಮಾಹಿತಿ, ಉಪಯುಕ್ತ ಮಾಹಿತಿ, ಒಳ್ಳೇದಾಯ್ತು ನೀವು ತಿಳಿಸಿದ್ದು ಅಂಥೇಳಿ ಕಮೆಂಟನ್ನು ಮಾಡಿದ್ರಿ. ಬಟ್ ಕೆಲವೊಂದೊಂದು ಜನರು ಏನು ಸರ್ ನೀವು ಎಲ್ಲ ಓಕೆ, ಯಾವಾಗ ಬರುತ್ತೆ ಹೇಳಿ ಸರ್ ಅಂಥೇಳಿ ಕೇಳ್ತಾಯಿದ್ರಿ. ನಿಮ್ಮ ಕತೆ ಎಲ್ಲ ಬೇಡ ಸರ್, ಯಾವಾಗ ಬರುತ್ತೆ ಹೇಳಿ ಅಂತ ಕೂಡ ಕೇಳ್ತಾಯಿದ್ರಿ. ಖಂಡಿತವಾಗ್ಲೂ ಕೂಡ ಅದ್ರ ಬಗ್ಗೆನೂ ಮಾತಾಡ್ತೀನಿ. ಆಮೇಲೆ ಈಗ GRUHALAKSHMI ಹಣ ಬಂದಿಲ್ಲ ಅಂದರೆ ಈ ಮೂರು ವಿಷಯಗಳನ್ನು ನೀವು ಇಂಪಾರ್ಟೆಂಟಾಗಿ ಚೆಕ್ ಮಾಡಬೇಕಾಗತ್ತೆ, ಅದ್ರ ಬಗ್ಗೆನೂ ಕೂಡ ಮಾತಾಡ್ತೀನಿ. ಆಮೇಲೆ ನಿನ್ನೆ ಏನು ಈಗ ಆಲ್ರೆಡಿ ಸಂಪುಟ ಸಭೆಯಲ್ಲಿ ಕಾಂಗ್ರೆಸ್ ಮುಖಂಡರು ಸುಮಾರು 85% ಜನ BPL ಕಾರ್ಡನ್ನು ಹೊಂದಿದ್ದಾರೆ, ಅವರ ಪರಿಷ್ಕರಣೆಯನ್ನು ಆಗಬೇಕು. ಈಗ ಆಲ್ರೆಡಿ ಆಹಾರ ಇಲಾಖೆ ಸಚಿವರಾಗಿರ್ತಕ್ಕಂಥ KH Muniyappa ಅವರು ನಾವು ದಿನಸಿ ಕಿಟ್ಟನ್ನೇ ಕೊಡಬೇಕು ಅಂತ ಹೇಳಿ ಸರ್ಕಾರದ ಮುಂದೆ ಪ್ರಸ್ತಾವನೆಯನ್ನು ಇಡ್ತಾನೇ ಇದ್ದಾರೆ. ಬಟ್ ಆದರೆ ಈಗ ಆಲ್ರೆಡಿ HK Patil ಅವರು ಕಾನೂನು ಸಚಿವರು ಇದಕ್ಕೆ ಸಂಬಂಧಪಟ್ಟಾಗೆ ಅವರು ಒಪ್ತಾ ಇಲ್ಲ. ಓಕೆನಾ, ಅವರೊಬ್ಬರೇ ಅಂತಲ್ಲ, ಸರ್ಕಾರದ ಕಾಂಗ್ರೆಸ್ ಕೆಲವು ಮುಖಂಡರುಗಳು ಒಪ್ತಾ ಇಲ್ಲ. ದಿನಸಿ ಕಿಟ್ ಅಂದರೆ ಅದಕ್ಕೆ ಹೆಚ್ಚು ಮತ್ತೆ ಹೆಚ್ಚು ಖರ್ಚು ಬರೋಂಥ ಸಾಧ್ಯತೆ ಇದೆ, ಇನ್ನೂ ಕೂಡ ಸರ್ಕಾರಕ್ಕೆ ಹೊರೆ ಆಗೋ ಸಾಧ್ಯತೆ ಇದೆ. ನಾವು ಏನು DBTನೇ ಮುಂದುವರ್ಸೋಣ ಅಂಥೇಳಿ ಅಧಿಕೃತವಾದ ಮಾಹಿತಿಯನ್ನು ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಾಗೆ ಈಗಾಗಲೇ ಕೊಟ್ಟಿದ್ದಾರೆ. ಓಕೆನಾ, ಈಗ ನಮಗೆ ಏನು ಗೊತ್ತಾ, ಈಗ 12 ಮತ್ತು 13ನೇ ಕಂತಿನ ಹಣ ಯಾವಾಗ ಬರುತ್ತೆ ಏನು ಎಲ್ಲವನ್ನು ಕೂಡ ಕೇಳ್ತಾನೆ ಇರ್ತೀರ. ನಾನು ದಿನಾಂಕವನ್ನು ನಿಮಗೆ ನಿಗದಿ ಮಾಡಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಓಕೆನಾ, ದಯವಿಟ್ಟು ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವೀಡಿಯೋಕ್ಕೊಂದು ಲೈಕ್ ಮಾಡಿ, ಹೊಸದಾಗಿ ಚಾನಲ್ ನೋಡ್ತೀರ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ರತಿಯೊಬ್ಬರು ವಿಡಿಯೋನ ಶೇರ್ ಮಾಡಿ ಆದಷ್ಟು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈಗ ಅವರು ಏನು ಸ್ಟೇಟ್ಮೆಂಟ್, ಈಗ PM Kisan ಯೋಜನೆ ಹಣ ನಿಮಗೆ ಬಿಡುಗಡೆ ಆಗುತ್ತೆ, ಜಮಾ ಆಗ್ತಾ ಇರುತ್ತೆ. ಓಕೆನಾ, ಅವರು ಕೇಂದ್ರ ಸರ್ಕಾರದಲ್ಲಿ PM Kisan ಯೋಜನೆಯ 17ನೇ ಕಂತು ಜೂನ್ ವೀಕಲ್ಲಿ ನಿಮಗೆ ಜೂನ್ 3rd ವೀಕಲ್ಲಿ ಬರ್ಬೋದು ಒಂದು ನಿರೀಕ್ಷೆ ಇದೆ ಅಂತ ನಾನು ಹೇಳಿದ್ದೆ. ಓಕೆನಾ, ಜೂನ್ 2nd weak ಅಥವಾ 3rd ವೀಕಲ್ಲಿ ನಿಮಗೆ PM Kisan ಯೋಜನೆ 17ನೇ ಕಂತು ಬರೋಕ್ಕಿಂತ ಮೊದಲು ಒಂದು ಗೆಸ್ಸಿಂಗಲ್ಲಿ ಹೇಳಿದ್ದೆ. ಓಕೆನಾ, ಒಂದು ಜೂನ್ 2ನೇ ವಾರ ಅಥವಾ 3ನೇ ವಾರದಲ್ಲಿ ಬರ್ಬೋದು ಅಂತ. ಅದು ಯಾಕೆ ಅಂದರೆ ಅದು ಪ್ರತಿ 4 ತಿಂಗಳಿಗೆ ಒಂದು ಸರಿ ಕೊಡೋದು. ಆಮೇಲೆ ಕೇಂದ್ರ ಸರ್ಕಾರ ಕೂಡ ಇಂಥ ದಿನನೇ ನಾವು ಬಿಡುಗಡೆ ಮಾಡ್ತೀವಿ ಅಂಥೇಳಿ ನಿಗದಿಯನ್ನು ಮಾಡ್ತಾರೆ. ಓಕೆನಾ, ಹಾಗಾಗಿ ನಮಗೆ ಹೇಳಲಿಕ್ಕೂ ಕೂಡ ಈಸಿ ಆಗುತ್ತೆ. ಬಟ್ ಆದರೆ ರಾಜ್ಯ ಸರ್ಕಾರದಲ್ಲಿ ಈ ರೀತಿಯಾಗಿ ಇಂಥ ದಿನನೇ ಅಂತ ನಿಗದಿ ಮಾಡಿಲ್ಲ. ಅವರು ಕೂಡ ಯಾವುದೇ ಚರ್ಚೆಯಲ್ಲಿ ನಿಖರವಾಗಿ ಇಂಥ ದಿನನೇ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿಲ್ಲ. ಓಕೆನಾ, ಅವ್ರೇನು ಮಾಹಿತಿ ಕೊಟ್ಟಿದ್ದಾರೆ ಅದನ್ನು ನಿಮಗೆ ಶೇರ್ ಮಾಡ್ಬೋದು. ನಾನು ಕೂಡ ನಿಮಗೆ ಹಾಕ್ಬೋದು. ಇವತ್ತು ಬೆಳಗ್ಗೆ 10 ಗಂಟೆಗೆ ಈ 12 ಜಿಲ್ಲೆಗೆ GRUHALAKSHMI ಯೋಜನೆಯ 12 ಮತ್ತು 13ನೇ ಕಂತಿನ ಹಣವನ್ನು ಒಟ್ಟಿಗೆ 4,000 ಬಿಡುಗಡೆ ಮಾಡಲಿದ್ದಾರೆ ಅಂತ ನಿಮಗೆ ಹಾಕ್ಬೋದು. ಆ ಕ್ಷಣಕ್ಕೆ ನಿಮಗೆ ಖುಷಿಯಾಗುತ್ತೆ, ವಿಡಿಯೋ ನೋಡ್ತೀರಾ. ನಾಳೆ ಬೆಳಗ್ಗೆ 10 ಗಂಟೆ ಆಗೋಕ್ಕೂ ನಿಮಗೇನು ಅನಿಸುತ್ತೆ, ಇವನು ಫೇಕು, ಇವನು ಕಂಪ್ಲೀಟ್ ಫೇಕ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾನೆ, ನಿನ್ನೆ 10 ಗಂಟೆಗೆ 12 ಜಿಲ್ಲೆಗೆ ಬಿಡುಗಡೆ ಆಗುತ್ತೆ ಅಂತ ಹೇಳಿದ್ದಾನೆ, ಒಬ್ಬರು ಕಮೆಂಟ್ ಮಾಡಿಲ್ಲ, ಒಬ್ಬರು ಜಮಾ ಆಗಿದೆ ಅಂತ ಹೇಳಿ ತಿಳಿಸಿಲ್ಲ, ಇವ್ರ ಮಾಹಿತಿನೇ ಫೇಕು ಅಂತೇಳಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀರ. ಓಕೆನಾ? ನಿಮಗೆ ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ ಮಾಡೋ ಮೂಲಕ ತಿಳಿಸಿ. ಇಲ್ಲ ಸರ್, ನಿಮ್ಗೇನಿದೆ ಮಾಹಿತಿ ಅದನ್ನು ನಮ್ಮ ಮುಂದೆ ತಿಳಿಸ್ತಾ ಇದ್ದೀರಾ, ಅದಕ್ಕೆ ಪ್ರೂಫನ್ನು ಕೂಡ ಇಡ್ತಾ ಇದ್ದೀರಾ. ಕೆಲವರು ವಿಡಿಯೋದಲ್ಲೇ ಪ್ರೂಫನ್ನು ತೋರಿಸಿ ಅಂತ ಹೇಳಿ ಹೇಳ್ತೀರಾ. ಖಂಡಿತವಾಗ್ಲೂ ವಿಡಿಯೋದಲ್ಲಿ ಪ್ರೂಫನ್ನು ತೋರಿಸ್ಲಿಕ್ಕೆ ಆಗಲ್ಲ. ಓಕೆನಾ? ಹಾಗಾಗಿ ನಾನು ಸಾಧ್ಯವಾದಷ್ಟು ಮಟ್ಟಿಗೆ ನಾನು ನಿಮಗೆ ಎಲ್ಲವ ವಿಡಿಯೋಕ್ಕೂ ಈಗೇನು ಸರ್ಕಾರದಿಂದ ಬಂದಿರತಕ್ಕಂಥ ಮಾಹಿತಿ ನಿನ್ನೆ ಎಕ್ಸ್ಕ್ಲೂಸಿವ್ ಆಗಿ ಯಾಕೆ ಮಾಡಿದ್ವಿ, ಯಾಕೆ ರೀಲ್ಸ್ ಮಾಡೋದಕ್ಕೆ ಮಹಿಳೆಯರಿಗೆ ಹೇಳಿದ್ವಿ, ನಾವು GRUHALAKSHMI ಯೋಜನೆ ಜಾರಿಗೆ ತಂದಿದ್ದು ಯಾಕೆ, ಆಮೇಲೆ ಮುಂದೆ ಹಣ ಬರುತ್ತಾ ಇಲ್ವಾ, ನಿಮ್ಗೇನು ಡೌಟ್ ಇದೆ, ಯೋಜನೆಯನ್ನು ನಿಮಗೆ ಈಗ ಅರ್ಹ ಫಲಾನುಭವಿಗಳಿಗೆ ಮಾತ್ರ ಕೊಡಬೇಕಾ, ಹೊಸ ರೂಲ್ಸ್ ಏನಾದರೂ ಮಾಡಿದಾರಾ, ಈ ರೀತಿಯಾಗಿ ಖಂಡಿತವಾಗ್ಲೂ ಎಲ್ಲ ಎಕ್ಸ್ಪ್ಲನೇಷನ್ ಈ ಒಂದು ಕಳೆದ ಹಿಂದಿನ ವಿಡಿಯೋದಲ್ಲಿ ಲೈವ್ ಸೆಕ್ಷನಿಗೆ ಹೋಗ್ಬಿಡಿ, ವಿಡಿಯೋ ಸೆಕ್ಷನಿಗೆ ಹೋಗಿ ಒಟ್ಟಿಗೆ 4,000 ರೂಪಾಯಿಯನ್ನು ಬಿಡುಗಡೆ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಒಟ್ಟಿಗೆ ಅಂದರೆ ಒಂದಾದ್ಮೇಲೆ ಒಂದು ಮಾಡ್ತಾರೋ ಅಥವಾ ಒಂದು ಒಟ್ಟಿಗೆ ಅಮೌಂಟ್ 4,000 ರೂಪಾಯಿನೇ ಜಮಾ ಮಾಡ್ತಾರೋ ಕಾದು ನೋಡಬೇಕಾಗಿದೆ. ಓಕೆನಾ? ಹಾಗಾಗಿ ಸರ್ಕಾರದಿಂದ ನಿಗದಿತ ದಿನಾಂಕವನ್ನು ಹೇಳಿದ್ರೆ ನಾವು ಅದಕ್ಕೆ ಮೊದಲ ಆದ್ಯತೆ ಕೊಡ್ತೀವಿ. ಫಸ್ಟು ನಾವು ಕೂಡ ಅದನ್ನೇ ಚೆಕ್ ಮಾಡ್ತೀವಿ. ಓಕೆನಾ? ಲೇಟ್ ಮಾಡೋದೇ ಇಲ್ಲ, ನಾವು ಅದನ್ನೇ ಚೆಕ್ ಮಾಡಲಿಕ್ಕೆ ಕಾಯ್ತಾ ಇರ್ತೀವಿ. ನಿಗದಿತ ಸಮಯ ಕೊಟ್ಟಿಲ್ಲ ಅಂದಾಗ ನಾವೇನು ಮಾಡೋಕ್ಕಾಗಲ್ಲ, ವೆಯ್ಟ್ ಮಾಡಬೇಕಾಗತ್ತೆ. ಓಕೆನಾ? ಹಾಗಾಗಿ ನಾನು ನಿಮಗೆ ಸಾಕಷ್ಟು ಬಾರಿ ಹೇಳಿದ್ದೀನಿ. ಈಗ ನನ್ನ ಅನಿಸಿಕೆ ಪ್ರಕಾರ ಹೇಳಬೇಕು ಅಂದರೆ, ಈಗ ಇನ್ನೊಂದು ಈ ಗೌರಿ ಗಣೇಶ ಹಬ್ಬಕ್ಕೆ ನಾವೀಗ 4,000 ಬಿಡುಗಡೆ ಮಾಡ್ತೀವಿ, 12 ಮತ್ತು 13ನೇ ಕಂತು ಅಂತ. ಗೌರಿ ಗಣೇಶ ಹಬ್ಬಕ್ಕೆ ಅನ್ನೋಕ್ಕಿಂತ ಒಂದು ವಾರ ಇದ್ದಂಗೆ ಹೇಳಿದರು, ಅಲ್ಲಿಗ ಈ ಟೈಮಿಗೆ ಬಿಡುಗಡೆ ಮಾಡ್ತೀವಿ ಅಂತ ಆಗ್ತಿತ್ತು. ಬಟ್ ಆದರೆ ಈಗ ನೋಡೋಕೆ ಹೋದರೆ ಇನ್ನೂ ಒಂದು ವಾರ ತೆಗೆದುಕೊಳ್ಬೋದು, ಇನ್ನೊಂದು ವಾರದ ಒಳಗಡೆನೆ 12ನೇ ಕಂತು ಬಿಡುಗಡೆ ಆಗ್ಬೋದು ಅಂತ ನನ್ನ ಅಭಿಪ್ರಾಯ. ನೋಡೋಣ, ಕಾದು ನೋಡೋಣ. ಅವರು ಏನು ಒಟ್ಟಿಗೆ 4,000 ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಓಕೆನಾ? ಈಗ ಮೊದಲು ಬಾಕಿ ಕಂತುಗಳಾಗಿರ್ಬೋದು, ನಿಮಗೇನಾದರೂ ಆತಂಕ ಇದೆ, BPL card ನಮ್ಮದೇನಾದರೂ ಕ್ಯಾನ್ಸಲ್ ಆಗಿಬಿಡುತ್ತಾ, ಅಥವಾ ನಮ್ಮದೇನಾದರೂ ಪ್ರಾಬ್ಲಮ್ ಆಗುತ್ತಾ, ನಮ್ಮದು ಇನ್ಕಮ್ ಏನೋ ಜಾಸ್ತಿ ಇದೆ, ಈ ರೀತಿಯಾಗಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಖಂಡಿತವಾಗ್ಲೂ ಈಗ ಈ ನಾಳೆನಿಂದನೇ ಆಗುತ್ತೆ ಅಂತಲ್ಲ ಗೈಸ್. ಓಕೆನಾ? ಸರ್ಕಾರದಿಂದ ಈಗ ಇದ್ರ ಬಗ್ಗೆನೂ ಕೂಡ ಪ್ರೂಫ್ ಇಟ್ಟಿರ್ತೀನಿ ನಾನು. ಓಕೆನಾ? BPL card ಪರಿಷ್ಕರಣೆ ಮೊದಲು ಆಗಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಸಿದ್ದರಾಮಯ್ಯನವರ ಗಮನಕ್ಕೆ ತಂದಿದ್ದಾರೆ, ಮುಖ್ಯಮಂತ್ರಿ CM ಸಿದ್ದರಾಮಯ್ಯನವರ ಗಮನಕ್ಕೆ ತಂದಿದ್ದಾರೆ. ಪರಿಷ್ಕರಣೆ ಮಾಡಿ ನಮ್ಮ ರಾಜ್ಯದಲ್ಲಿ 85% BPL card holder ಇದ್ದಾರೆ. ಬಡವರು ಅಷ್ಟು ಪರ್ಸೆಂಟ್ ಅಷ್ಟಕ್ಕೊಂದು ಪರ್ಸೆಂಟ್ ಜನ ಬಡವರು ಹೇಗಿರೋಕ್ಕೆ ಸಾಧ್ಯ, ಪರಿಷ್ಕರಣೆ ಮಾಡಿ ಅರ್ಹ ಫಲಾನುಭವಿಗಳಿಗೆ ಕೊಡುವಂಥ ಕೆಲಸವನ್ನು ಮಾಡಿ ಅಂಥೇಳಿ ಈಗ ಮಾಡಿದ್ದಾರೆ. ಅದನ್ನು ಈಗ KH Muniyappa ಅವರು ಮಾತಾಡಿರೋದು. ಕಂಪ್ಲೀಟ್ ಡೀಟೇಲನ್ನು ನಾನು TELEGRAM ಮತ್ತು WhatsApp ಗ್ರೂಪಲ್ಲಿ ಹಾಕಿರ್ತೀನಿ. BPL ಕಾರ್ಡ್ನಲ್ಲೂ ಕೂಡ APL ಕಾರ್ಡ್ನವ್ರು ಇದ್ದಾರೆ ಅಂಥೇಳಿ KH Muniyappa ಅವ್ರು ಹೇಳ್ತಾರೆ. ನಾವು ಈಗ ಎನ್ಕ್ವೈರಿ ಮಾಡಿ ಅದ್ರ ಬಗ್ಗೆ ವರದಿಯನ್ನು ತೆಗೆದುಕೊಂಡು ಯಾರಿಗೆ ಕೊಡಬೇಕು ಯಾರಿಗೆ ಕೊಡಬಾರ್ದು, ಆಮೇಲೆ ಈ BPLನ್ನು APLಗೆ ಕನ್ವರ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತೀವಿ ಅಂಥೇಳಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ವಿತ್ ಪ್ರೂಫ್ ನಿಮಗೆ TELEGRAM ಮತ್ತು WhatsApp ಗ್ರೂಪಲ್ಲಿ ಹಾಕಿರ್ತೀನಿ. ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ WhatsApp ಮತ್ತು TELEGRAM ಇದೆ. ಏನು ಮಾಹಿತಿ ಬಂದಿದೆ ಅದನ್ನು ನಿಮಗೆ ಫಾರ್ವರ್ಡ್ ಮಾಡ್ತಾ ಇರ್ತೀವಿ ಅಷ್ಟೇ, ಬಿಟ್ಟರೆ ಇದರಲ್ಲಿ ನಮ್ಮ ಕೈವಾಡ ಏನೂ ಇಲ್ಲ. ಓಕೆನಾ? ಹಾಗಾಗಿ ದಯವಿಟ್ಟು ದಿನಾಂಕವನ್ನು ಹೇಳಿ ಸರ್, ಯಾವ ಬಿಡುಗಡೆ ಆಗುತ್ತೆ ಹೇಳಿ ಸರ್, ಕತೆ ಎಲ್ಲ ಬೇಡ ಅಂತ ಹೇಳೋರಿಗೆ ಕ್ಲಾರಿಟಿಯನ್ನು ಕೊಟ್ಟಿದ್ದೇನೆ. ಆಮೇಲೆ ನಿಮಗೆ GRUHALAKSHMI ಹಣ ಬರ್ತಾ ಇರುತ್ತೆ, ಎಲ್ಲೋ ಒಂದು 2-3 ತಿಂಗಳು ಲೇಟ್ ಆಗುತ್ತೆ, ನಿಮಗೆ ಆತಂಕ ಆಗುತ್ತೆ, ಅಯ್ಯೋ ನಮ್ಮ ಕಾರ್ಡ್ ಏನಾದರೂ ಕ್ಯಾನ್ಸಲ್ ಆಯಿತಾ ಅಥವಾ ನಮಗೆ ಹಣ ಬಂದಿಲ್ಲಲ್ಲ ಕಾರಣ ಏನು, ಈ ಮೂರು ವಿಚಾರಗಳನ್ನು ನೀವು ಚೆಕ್ ಮಾಡಬೇಕಾಗತ್ತೆ. ಈ ಎರಡು ವಿಚಾರಗಳನ್ನು ನಿಮ್ಮ ಒಂದು ಕಂಪ್ಯೂಟರ್ನಲ್ಲೇ ಚೆಕ್ ಮಾಡ್ಬೋದು, ಇನ್ನೊಂದು ಮಾಹಿತಿಯನ್ನು ನೀವು ಬೇರೆ ಕಡೆ ಚೆಕ್ ಮಾಡಬೇಕಾಗತ್ತೆ. ಓಕೆನಾ? ಹಾಗಾಗಿ ತಿಳಿಸ್ಕೊಡ್ತೀನಿ. ಈಗ ಆಹಾರ ವೆಬ್ಸೈಟಲ್ಲಿ ಹೋಗಿ ಮೊದಲು ನಿಮ್ಮ ಕಾರ್ಡ್ ಸ್ಟೇಟಸನ್ನು ನೀವು ಚೆಕ್ ಮಾಡಬೇಕಾಗತ್ತೆ. ಓಕೆನಾ? ಆಹಾರ ನೀವು ಜಸ್ಟ್ ಗೂಗಲಿಗೆ ಹೋಗಿ ಆಹಾರ ಅಂತ ಟೈಪ್ ಮಾಡಿ, ಆಹಾರ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಜಸ್ಟ್ ಆಹಾರ ಅಂತ ಟೈಪ್ ಮಾಡಿ ಸರ್ಚ್ ಕೊಟ್ಟರೆ ಮೊದಲನೇ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿ ನಿಮಗೆ ಇಂಗ್ಲೀಷ್ನಲ್ಲಿದ್ದರೆ ಕನ್ನಡಕ್ಕೆ ನೀವು ಇದು ಮಾಡ್ಕೋಬೋದು. ಇಲ್ಲಿ ನೀವು ಇಲ್ಲೊಂದು ಮಾರ್ಕ್ ಕಾಣ್ತಿದೆಯಲ್ಲ, ಇದ್ರ ಮೇಲೆ ಕನ್ನಡ ಅಂತ ಕ್ಲಿಕ್ ಮಾಡಿದ್ರೆ ಬರುತ್ತೆ. ಇಲ್ಲಿ ಈ ಸ್ಥಿತಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. DBT ಸ್ಥಿತಿ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಸಾಕಷ್ಟು ಬಾರಿ ತೋರಿಸಿರೋದ್ರಿಂದ ಫಾಸ್ಟಾಗಿ ತೋರಿಸ್ತಾ ಹೋಗ್ತಾ ಇರ್ತೀನಿ. ಇಲ್ಲಿ ನಿಮ್ಮ ಯಾವ ಡಿಸ್ಟಿಕ್, ಈ ಲಿಸ್ಟಲ್ಲಿ ಯಾವ ಡಿಸ್ಟಿಕ್ ಬರುತ್ತೆ ಇದು ನೋಡ್ಕೊಳ್ಳಿ. ಇಲ್ಲಿ ಪಡಿತರ ಚೀಟಿ ವಿವರ ಅಂತ ಇದೆಯಲ್ಲ, ಇಲ್ಲಿ ನೀವು ವಿತ್ OTP ಹೋದರೆ ನಿಮಗೆ ರೇಷನ್ ಕಾರ್ಡ್ ನಿಮ್ದು ಏನಾದರೂ ಕಳೆದೋಗಿದೆ ಅಂದರೆ ರೇಷನ್ ಕಾರ್ಡನ್ನು ಕೂಡ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು. ಅದನ್ನು ಬೇಕಾದ್ರೆ ಸಪ್ರೇಟ್ ಇನ್ನೊಂದು ವೀಡಿಯೋ ಮಾಡಿ ನಾನು ಬೇಕಾದ್ರೆ ತೋರಿಸ್ತೀನಿ. ನಾನಿಲ್ಲಿ ವಿತೌಟ್ OTP ಕೊಡ್ತೀನಿ. ವಿತೌಟ್ OTP ಅಂತ ಕೊಟ್ಟು ನಿಮ್ಮ ರೇಷನ್ ಕಾರ್ಡ್ ನಂಬರನ್ನು ಎಂಟರ್ ಮಾಡಿ ನೀವು ಇಲ್ಲಿ ಸಬ್ಮಿಟ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಸ್ಕ್ರೀನ್ ಬರುತ್ತೆ. ಇಲ್ಲಿ ನೀವು ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸನ್ನು ನೀವು ಚೆಕ್ ಮಾಡಬೇಕಾಗತ್ತೆ. ಓಕೆನಾ? ಝೂಮ್ ಮಾಡ್ತೀನಿ. ರೇಷನ್ ಕಾರ್ಡ್ ಸ್ಟೇಟಸನ್ನು ನೀವು ಇಲ್ಲಿ ಚೆಕ್ ಮಾಡಬೇಕಾಗತ್ತೆ. ಇಲ್ಲಿದೆ ನೋಡಿ, ಆ್ಯಕ್ಟಿವ್ ಅಂತ ಇರಬೇಕು. ರೇಷನ್ ಕಾರ್ಡ್ ಸ್ಟೇಟಸ್ಸು ಆ್ಯಕ್ಟಿವ್ ಅಂತ ಇರಬೇಕು. eKYC 4 ಜನರದ್ದು ಇದೆ ರೇಷನ್ ಕಾರ್ಡಲ್ಲಿ, eKYC done ಅಂತ ಇರಬೇಕು. ಓಕೆನಾ? ಈ ರೀತಿಯಾಗಿದ್ದರೆ ಮಾತ್ರ ನಿಮಗೆ ಈ ಒಂದು ಎರಡು ವಿಚಾರವನ್ನು ಆವಾಗ ಆಗಾಗ ಚೆಕ್ ಮಾಡ್ತಾ ಇರಬೇಕು. ನೀವು eKYC ಬಗ್ಗೆ ಸಾಕಷ್ಟು ಬಾರಿ ಹೇಳ್ಕೊಟ್ಟಿದ್ದೀನಿ, ನಿಮಗೆ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಆದರೆ ನಿಮ್ಮ ರೇಷನ್ ಕಾರ್ಡ್ ಸ್ಟೇಟಸನ್ನು ಮಾತ್ರ ನೀವು ಆಗಾಗ ಚೆಕ್ ಮಾಡ್ತಾನೆ ಇರಬೇಕು. ಯಾಕೆ ಅಂದರೆ ರೇಷನ್ ಕಾರ್ಡ್ ಸ್ಟೇಟಸ್ ಆ್ಯಕ್ಟಿವ್ ಅಂತ ಇದ್ದರೆ ಮಾತ್ರ ನಿಮಗೆ ಎಲ್ಲವೂ ಕೂಡ ಸರಿ ಇದೆ ಅಂತ ಅರ್ಥ. ಓಕೆನಾ? ಇಲ್ಲಿದೆ ನೋಡಿ, ರೇಷನ್ ಕಾರ್ಡ್ ಸ್ಟೇಟಸ್ ಅಥವಾ ಪಡಿತರ ಚೀಟಿಯ ಸ್ಥಿತಿ ಆ್ಯಕ್ಟಿವ್ ಅಂತ ಇರಬೇಕು, KYC ಆಗಿರಬೇಕು. ಮೂರನೇದಾಗಿ ನಿಮಗೆ GRUHALAKSHMI ಹಣ ಕರೆಕ್ಟಾಗಿ ಬರಬೇಕು ಅಂದರೆ GRUHALAKSHMI ಅರ್ಜಿ ಸ್ಟೇಟಸನ್ನು ನಿಮ್ಮ ಹತ್ತಿರದ ಯಾವುದೇ ನಾಗರಿಕ ಸೇವಾ ಕೇಂದ್ರ ಅಂದರೆ ಗ್ರಾಮವನ್ನು, ಬೆಂಗಳೂರನ್ನು, ಕರ್ನಾಟಕವನ್ನು, ಅಲ್ಲಿಗೆ ಹೋಗಿ ನಿಮ್ಮ GRUHALAKSHMI ಅರ್ಜಿ ಸ್ಟೇಟಸನ್ನು ಚೆಕ್ ಮಾಡಿಸ್ತಾ ಇರಬೇಕು. ನಾನು ಯಾರಿಗೆ ಹೇಳ್ತಾ ಇದ್ದೀನಿ ಇದು ಅಂದರೆ, ನಿಮಗೆ 2-3 ತಿಂಗಳು ಹಣ ಬಂದಿಲ್ಲ, 10ನೇ ಕಂತು ಬಂದಿಲ್ಲ, 9ನೇ ಕಂತು ಬಂದಿಲ್ಲ, 8ನೇ ಕಂತು ಬಂದಿಲ್ಲ, ಬಾಕಿ ಕಂತುಗಳು ಬಂದಿಲ್ಲ, ಅಥವಾ ನಿಮಗೆ ಏನಾದರೂ ಡೌಟ್ ಶುರು ಆಯಿತು ಅಂದರೆ ಈ 3 ವಿಚಾರಗಳನ್ನು ನೀವು ಆಗಾಗ ಚೆಕ್ ಮಾಡ್ತಾ ಇದ್ದರೆ ನಿಮಗೇನೂ ಪ್ರಾಬ್ಲಮ್ ಇಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ಅಲ್ಲೇನಾದರೂ ಅರ್ಜಿ ಸ್ಟೇಟಸ್ ಚೆಕ್ ಮಾಡಿದಾಗ ಪುಷ್ ಟು DBT ಇತ್ತು ಅಥವಾ ಪ್ರೋಸೆಸ್ ಟು DBT ಇತ್ತು ಅಂದರೆ ಯಾವುದೋ ಪ್ರೆಸೆಂಟ್ ಕಂತು 12ನೇದು ಅಥವಾ 13ನೇದು ಪುಷ್ ಟು DBT ಇತ್ತು ಅಂತಂದರೆ ಏನೂ ಪ್ರಾಬ್ಲಮ್ ಇಲ್ಲ, ಖಂಡಿತವಾಗ್ಲೂ ಹಣ ಬರುತ್ತೆ ಅಂತ. ಓಕೆನಾ? ಇನ್ ಕೇಸ್ ಏನಾದರೂ GST income tax ನಿರಂತರವಾಗಿ ಆಗ್ತಾನೆ ಇರುತ್ತೆ, ಇದು ನಿರಂತರವಾಗಿ ಅರ್ಜಿ ಸಲ್ಲಿಸ್ತಾ ಇರ್ಬೋದು, ನಿರಂತರವಾಗಿ ನಾವು ಹಣ ಕೊಡ್ತಾನೆ ಇರ್ತೀವಿ. ಒಂದು ಟೆಕ್ನಿಕಲ್ ಇಶ್ಯೂಯಿಂದ ಅಥವಾ ಜಾಸ್ತಿ ಹಣ ಕೊಡೋದ್ರಿಂದ ಸ್ವಲ್ಪ 4 ದಿನ ಆ ಕಡೆ ಈ ಕಡೆ ಆಗ್ಬೋದು, ಬಟ್ ಖಂಡಿತವಾಗ್ಲೂ ನಾವು ಯೋಜನೆ ಅಂತೂ ಜನರಿಗೆ ಜಾರಿಗೊಳಿಸೇಗೊಳಿಸ್ತೀವಿ, ಎಲ್ಲ ಕಂತುಗಳನ್ನು ಕೂಡ ನಿಮಗೆ ಹಣ ಜಮಾ ಮಾಡ್ತೀವಿ ಅಂಥೇಳಿ ಭರವಸೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೊಟ್ಟಿದ್ದಾರೆ. ಹಾಗಾಗಿ ವೆಯ್ಟ್ ಮಾಡಿ ನೋಡೋಣ. ಈಗ ಆಲ್ರೆಡಿ ನಿಮಗೆ 3 ವಿಚಾರಗಳನ್ನು ಚೆಕ್ ಮಾಡೋದು ತಿಳಿಸಿಕೊಟ್ಟಿದ್ದೀನಿ. GST ಬಂದರೆ ಏನು ಮಾಡಬೇಕು ಅಂತ ಹಳೆ ವಿಡಿಯೋದಲ್ಲಿ ಸಾಕಷ್ಟು ಬಾರಿ ಹೇಳಿದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ರತಿಯೊಬ್ಬರು ವಿಡಿಯೋಕ್ಕೆ ಲೈಕ್ ಮಾಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಓಕೆನಾ? ಆಮೇಲೆ ನಮ್ಮ ಬಯೋದಲ್ಲಿ ಕ್ಲಿಕ್ ಮಾಡಿದ್ರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡ್ಕೊಳ್ಳೋದು ಮರಿಬೇಡಿ. ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ, ಟಿವಿಯಲ್ಲಿ ಬಂದಿರತಕ್ಕಂಥ ಪ್ರೂಫನ್ನು TELEGRAM ಮತ್ತು WhatsApp ಗ್ರೂಪಲ್ಲಿ ಹಾಕಿದ್ದೆ. ಆ TV ಅವರೇ ಏನು ಮಾಡಿಬಿಟ್ರು ಅಂದ್ರೆ ಸಡನ್ನಾಗಿ ಪ್ರೈವೇಟ್ ಮಾಡಿಬಿಟ್ರು ಆ ವಿಡಿಯೋನ. ಓಕೆನಾ? ಜನ ಎಲ್ಲ ಪ್ರೂಫ್ ಏನಿದೆ ನೋಡೋಣ ಅಂತ ಲೈವಿಗೆ ಜಸ್ಟ್ ಟೆಲಿಗ್ರಾಮಿಗೆ ವಾಟ್ಸಪ್ಪಿಗೆ ಬಂದು ನೋಡೋವರೆಗೂ ನಾನೇ ಪ್ಲೇ ಮಾಡಿ ನೋಡ್ತೀನಿ, ಪ್ರೈವೇಟ್ ಆಗಿತ್ತು. ಓಕೆನಾ? ಬಟ್ ಇಮ್ಮಿಡಿಯೇಟ್ ನಾನು ಕಮೆಂಟ್ ಬಾಕ್ಸನ್ನು ಆಫ್ ಮಾಡಿದೆ. ಜನ ಸುಮ್ಮನೆ ಸುಳ್ಳು ಹೇಳ್ತೀರಾ, ನೀವು ಪ್ರೂಫೇ ಹಾಕಿಲ್ಲ ಅಂತೇಳಿ. ಖಂಡಿತವಾಗ್ಲೂ ಆ ರೀತಿ ಇಲ್ಲ. ಈಗ ಪ್ಲೇ ಆಗ್ತಾ ಇದೆ, ನೀವು ಕೂಡ ಹೋಗಿ TELEGRAM ಮತ್ತು WhatsApp ಗ್ರೂಪಿಗೆ ಹೋಗಿ ಚೆಕ್ ಮಾಡಿ. ಇವತ್ತು ಕೂಡ BPL card ಪರಿಷ್ಕರಣೆ ಬಗ್ಗೆ KH Muniyappa ಅವರು ಏನು ಹೇಳಿದ್ದಾರೆ ಅನ್ನೋ ಪ್ರೂಫನ್ನು ನಾನು TELEGRAM ಮತ್ತು WhatsAppಲ್ಲಿ ಹಾಕಿರ್ತೀನಿ, ಮಿಸ್ ಮಾಡದೆ ನೋಡಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಧನ್ಯವಾದಗಳು. Thank you all, thank you so much.